ದಸರಾ ಹಬ್ಬ ಬಂದೇರಿದೆ, ನಮ್ಮ ಬಾಳಲ್ಲಿ ಹೊಸ ಬೆಳಕು ತಂದೇರಿದೆ. ದುಷ್ಟರ ಸಂಹಾರ, ಶುಭದಾಗಮನ, ಸಂತೋಷದಿ ಕುಣಿಯುವ ಮನ.
ಇದು ಕುಟುಂಬಗಳು ಒಟ್ಟಿಗೆ ಸೇರುವ, ಸಂಪ್ರದಾಯಗಳನ್ನು ಆಚರಿಸುವ ಮತ್ತು ಸಮೃದ್ಧ ಭವಿಷ್ಯವನ್ನು ಎದುರು ನೋಡುವ ಸಮಯ. ಮುತೂಟ್ ಚಿಟ್ಸ್ನಲ್ಲಿ ನಿಮ್ಮ ಕನಸುಗಳು, ಹಣಕಾಸು ಯೋಜನೆ ಮತ್ತು ಭದ್ರತೆ ನಿಮ್ಮ ಪಕ್ಕದಲ್ಲಿ ನಿಂತಾಗ ಪ್ರತಿಯೊಂದು ಆಚರಣೆಯೂ ಹೆಚ್ಚು ಆನಂದಮಯವಾಗಿರುತ್ತದೆ ಎಂದು ನಾವು ನಂಬುತ್ತೇವೆ.
ಈ ದಸರಾ ಹಬ್ಬವನ್ನು ಕೇವಲ ಆಚರಣೆಯಲ್ಲದೆ, ಉಜ್ವಲ ನಾಳೆಗಾಗಿ ಬುದ್ಧಿವಂತಿಕೆಯ ಹಣಕಾಸಿನ ಶಕ್ತಿಯೊಂದಿಗೆ ಯೋಜಿಸಿ, ಒಗ್ಗಟ್ಟು, ವಿಶ್ವಾಸದೊಂದಿಗೆ ಆಚರಿಸೋಣ.
ಮುತ್ತೂಟ್ ಪಾಪಚ್ಚನ್ ಚಿಟ್ಸ್ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ದಸರಾ ಹಬ್ಬದ ಶುಭಾಶಯಗಳನ್ನು ಕೋರುತ್ತದೆ.
ಕುಣಿಯುವ ಮನ.